ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ ನೋಡಿ. ಒಂದು ದಿನ ಗಾರ್ಡನಲ್ಲಿ ಚೂರು ಬರಲಿಲ್ಲ ಅಂದರೆ ಈ ರೀತಿಯಾಗಿ ಹುಳ ಹತ್ಕೊಂಡ್ಬಿಡತ್ತೆ. ಗಿಡಗಳನ್ನು ನಾವು ತುಂಬಾ ಕೇರ್ ಮಾಡಬೇಕು ನೋಡಿ. ಸ್ವಲ್ಪ ಇದ್ದರೆ ನಾನು ಈ ರೀತಿಯಾಗಿ ತಕ್ಕೊಂಬಿಡ್ತೀನಿ. ಸ್ವಲ್ಪ ಈ ರೀತಿ ಜಾಸ್ತಿ ಈಗ ಮತ್ತೆ ಬೇರೆ ಕಡೆ ಎಲ್ಲ ಆಗಿದೆ ಅಂದರೆ ನಾನು ಇದಕ್ಕೆ ಎಣ್ಣೆ ಏನಾದರೂ ಸ್ಪ್ರೇ ಮಾಡ್ತೀನಿ. ಇದು ನಿನ್ನೆ ಬಿಟ್ಟಂಥ ಹೂಗಳು, ಇದನ್ನು ನಾನು ತೆಗೆದುಬಿಡ್ತೀನಿ ನೋಡಿ. ನಿನ್ನೆ ಎಷ್ಟು ಬಿಟ್ಟಿದೆ ಅಂತ. ಪೂಜೆ ಕೂಡ ಒಯ್ದಿದ್ದೆ ನಾನು, ಒಯ್ದುಬಿಟ್ಟು ಇಷ್ಟು ಉಳಿಸಿದ್ದೆ ನೋಡಿ. ಇದೊಂದು ಈ ಈ ದಾಸವಾಳದ ಗಿಡದ್ದು ಈ ಹೂವೇನಿದೆಯಲ್ಲ, ಇದನ್ನು ನಾನು ಬಿಸಾಕಲ್ಲ. ಈ ರೀತಿ ಒಣಗಿರೋದನ್ನು ತೆಗ್ದಿಟ್ಕೊತೀನಿ, ಈ ಡ್ರೈ ಮಾಡಿ ಇಟ್ಕೊತೀನಿ ಹೆಚ್ಚಾಗಿ. ಇದನ್ನು ನಾನು ಎಣ್ಣೆ ಮಾಡೋದಕ್ಕೆ, ಕೊಬ್ಬರಿ ಎಣ್ಣೆ ಮಾಡೋದಕ್ಕೆ ಯೂಸ್ ಮಾಡ್ಕೋತೀನಿ ಹೆಚ್ಚಾಗಿ. ಇದು ಒಂದು. ಆಮೇಲೆ ಗುಚ್ಚ ದಾಸವಾಳ ರೆಡ್ ಕಲರ್ ಬರುತ್ತಲ್ಲ, ಅದನ್ನು ಎರಡನ್ನು. ಆಮೇಲೆ ಇದ್ರ ಎಲೆಗಳನ್ನು ಕೂಡ ನಾವು ಹಾಕ್ಬೋದು ಎಣ್ಣೆಗೆ, ಎಣ್ಣೆ ಮಾಡೋದಕ್ಕೆ. ಹಾಗಾಗಿ ನಾನು ಇದು ಒಣಗಿರೋದನ್ನು ನಾನು ಎತ್ತಿಟ್ಕೊಂಡಿರ್ತೀನಿ ಹೆಚ್ಚಾಗಿ. ಇದರಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಒಂದು ತಳಿ ಏನಿದೆಯಲ್ಲ, ಇದರಲ್ಲಿ ಚೆನ್ನಾಗಿ ಹೂವು ಬಿಡುತ್ತೆ ನೋಡಿ. ಎಷ್ಟು ಬಿಟ್ಟಿದೆ ಅಂತ ನಿನ್ನೆ ನಿನ್ನೆ ಜಾಸ್ತಿ ಬಿಟ್ಟಿದೆ. ಬೇರೆ ಹೂಗಳನ್ನು ಕೂಡ ಎಣ್ಣೆಗೆ ಹಾಕ್ತಾರಂತೆ ಹೇಳ್ತಾರೆ, ಬಟ್ ನಾನು ಇಲ್ಲಿ ತನಕ ಹಾಕಿಲ್ಲ. ಬರೀ ಜವಾರಿ ಗಿಡದ್ದು ಮಾತ್ರ ನಾನು ಹಾಕಿರೋದು. ಹಾಗೇ ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಶುರುವಾಗಿದೆ, ಈಗ ಒಂದೊಂದೇ ಬರ್ತಾ ಇದೆ. ನಾನು ಈ ಗಡಿಗೆನಲ್ಲಿ ಆದಷ್ಟು ಕಿಚನ್ ವೇಸ್ಟೇ ಇದೆ ಇದರಲ್ಲಿ. ಆಮೇಲೆ ಮೊದಲು ಒಂದು ಸ್ವಲ್ಪ ಕಮ್ ಕಾಂಪೋಸ್ಟ್ ಮಾಡಿದ್ದೆ, ಅದನ್ನು ಹಾಕಿರೋದು ತೋರಿಸಿದ್ದೀನಿ, ಅದು ಕೂಡ ಇದೆ ಇದರಲ್ಲಿ. ಇದು ನೋಡಿ ಈಗ ಯಾವ ರೀತಿ ಕೆಳಗಡೆ ಇಳಿದಿದೆ ಅಂತ. ಇಲ್ಲಿ ಮಣ್ಣು ಜಾಸ್ತಿ ಇಲ್ಲ, ಇದಕ್ಕೆ ಕಿಚನ್ ವೇಸ್ಟ್ ಹಾಕ್ತೀನಿ ಇವತ್ತು ನಾನು. ಇದು ನೋಡಿ, ಹುಳ ಎಲ್ಲ ತಿಂದಾಕ್ಬಿಟ್ಟಿದೆ ಎಲೆಗಳನ್ನ. ಅದು ಬೆಳಗ್ಗೆ ಟೈಮಲ್ಲಿ ಸಿಕ್ಕಲ್ಲ ನಮಗೆ, ಕೆಳಗಡೆ ಎಲ್ಲಿರುತ್ತೋ ಗೊತ್ತಿಲ್ಲ, ಆ ರೀತಿ ಆಗಿಬಿಡತ್ತೆ. ಹಾಗೆ ಬೆಂಡೆಕಾಯಿ ಕೂಡ ಇದೆ ಎರಡು, ಅದನ್ನು ಕೂಡ ತಕ್ಕೋತೀನಿ ನಾನು. ನಿನ್ನೆ ನಾನು ಗಾರ್ಡನಲ್ಲಿ ನೀರು ಹಾಕಿಬಿಟ್ಟು, ಗಿಡಗಳಿಗೆ ನೀರು ಹಾಕಿಬಿಟ್ಟು ಮತ್ತೆ ಬಂದಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗೋದಿತ್ತು. ಹಾಗಾಗಿ ನೋಡಿ, ಇದು ನಿನ್ನೆನೇ ತೆಗಿಬೇಕಿತ್ತು. ತರಕಾರಿನ ಯಾವಾಗಲೂ ನಾವು ಡಿಲೇ ಮಾಡಬಾರ್ದು ತೆಗಿಯೋದಕ್ಕೆ, ಇಲ್ಲಾಂದರೆ ಬಲ್ತೋಗ್ಬಿಡುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಹಾಗೆ ಇವತ್ತು ಬೆಳಿಗ್ಗೆ ನಾನು ಒಂಚೂರು ನೋಡೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದು. ನೋಡಿ, ನಿಂಬೆ ಗಿಡದಲ್ಲಿ ಹಣ್ಣು ಆಗಿದೆ. ಇಲ್ಲಿ ನೋಡಿ, ಬರೀ ಮುಟ್ಟಿದ್ರೆ ಸಾಕು ಬರುತ್ತೆ. ಇನ್ನೂ ಒಂದಿದೆ, ಇದರಲ್ಲಿ ಮುಳ್ಳಿರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡಬೇಕು. ನೋಡಿ, ಈ ರೀತಿಯಾಗಿ ಬಂದ್ಬಿಡುತ್ತೆ. ನೋಡಿ, ಕೆಳಗಡೆ ಎರಡು ಬಿದ್ದಿದೆ. ನೋಡಿ, ಕೆಳಗಡೆ ಎರಡು ಬಿದ್ದಿದೆ. ಇಲ್ಲಿ ಇನ್ನೊಂದು ಹಣ್ಣಾಗಿದೆ, ಅದನ್ನು ಕೂಡ ತೆಗೆದ್ಬಿಡ್ತೀನಿ. ನೋಡಿ, ಮುಟ್ಟಿದ್ರೇ ಅದು ಕೈಗೆ ಬಂದ್ಬಿಡುತ್ತೆ ಆ ರೀತಿಯಾಗಿ. ಇನ್ನು ಇದೆಲ್ಲನೂ ಹಣ್ಣಾಗುತ್ತೆ ಫ್ರೆಂಡ್ಸ್ ಇದು, ಯಾಕಂದರೆ ಎಲ್ಲ ಕಲರ್ ಎಲ್ಲ ಎಲ್ಲೋ ಆಗಿದೆ. ಹಾಗೆ ಇಲ್ಲಿ ಮತ್ತೆ ಹೂಗಳು ಬರೋಕ್ಕೆ ಶುರುವಾಗಿದೆ. ಸಣ್ಣ ಸಣ್ಣ ಕಾಯಿ ಕೂಡ ಹಿಡ್ದಿದೆ ಅಲ್ಲಲ್ಲಿ ನೋಡಿ. ಇದಕ್ಕೆ ನಾನು ಹೆಚ್ಚಾಗಿ ಕಿಚನ್ ವೇಸ್ಟನ್ನೇ ಹಾಕೋದು ಜಾಸ್ತಿ. ನೋಡಿ, ಇಲ್ಲೂ ಕೂಡ ಹೂವಾಗಿದೆ, ಇಲ್ಲಿ ಹೂವಿದೆ, ಇಲ್ಲಿ ಒಂದು ಕಾಯಿ ಬಿಟ್ಟಿದೆ, ಒಂದು ಹೂವು ಬಿಟ್ಟಿದೆ ನೋಡಿ. ಇನ್ನು ಇದು ಎಲ್ಲ ನೋಡಿ, ಇದು ಕೂಡ ಹಳದಿ ಆಗ್ತಾ ಬಂದಿದೆ. ನಾಳೆಗೊಂದೆರಡು ಸಿಕ್ಕತ್ತೆ, ನಾಳೆ ತನಕ ಬಿಡ್ತೀನಿ ನಾನು. ಹಾಗೆ ಇಲ್ಲಿ ಒಂದು ಅಪರಾಜಿತ ಗಿಡ ಇತ್ತು, ಅದನ್ನು ನಾನೇನು ಮಾಡಿದೆ, ಸ್ವಲ್ಪ ಕಟ್ ಮಾಡಿದ್ದೀನಿ. ಡಬಲ್ ಪೆಟಲಲ್ಲಿದೆ ಇದು, ಕಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಮೊನ್ನೆ ಕಸ ಎಲ್ಲ ಬಳದಿದ್ನಲ್ಲ, ಈ ರೀತಿಯಾಗಿ ಹಾಕ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಈ ರೀತಿ ಹಾಕಿಬಿಟ್ಟು ಇಟ್ಟಿರ್ತೀನಿ. ಅದು ಸ್ವಲ್ಪ ದಿನಕ್ಕೆಲ್ಲ ಸ್ವಲ್ಪ ಕೆಳಗಡೆ ಕೊಳ್ತೋದಂಗೆ ಆಗತ್ತೆ. ಈಗ ಮತ್ತೆ ವಾಪಸ್ ಕಸ ಆಗಿದೆ ಇಲ್ಲಿ ನೋಡಿ. ಮತ್ತೆ ಇಲ್ಲೇ ಬಂದು ಸೇರ್ಕೊಳತ್ತೆ ಕಸ ಎಲ್ಲನೂ. ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇದರಲ್ಲೊಂದು ನಿನ್ನೆ ಹೂವು ಅರಳಿತ್ತು. ಇದು ಜವಾರಿ ಗಿಡ, ಇದು ದಪ್ಪಂದು. ಇದನ್ನು ಕೂಡ ತೆಗಿತೀನಿ ನಾನು, ಯಾಕಂದರೆ ಇದಕ್ಕೆ ಎಣ್ಣೆಗೆಲ್ಲ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಇವತ್ತು ಇದರಲ್ಲಿ ಕೆಲವೊಂದು ಪಾಟ್ಗಳನ್ನು ನಾನು ಖಾಲಿ ಮಾಡ್ಕೋಬೇಕು, ಬೇಡದೇ ಇರೋ ಗಿಡಗಳನ್ನು ತೆಗಿಬೇಕು. ಯಾಕೆಂದರೆ ನಾನು ಒಂದು ಮೂರ್ನಾಲ್ಕು ಗಿಡ ತೊಗೊಂಡು ಬಂದಿದ್ದೀನಿ, ಅದನ್ನು ಹಾಕೋಕ್ಕೆ ಪಾಟ್ಗಳು ಬೇಕು ನನಗೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಕೆಲಸ ಮಾಡ್ಕೋಬೇಕು, ನೋಡೋಣ ಏನೇನಾಗುತ್ತೆ ಅಂತ. ಇದರಲ್ಲಂತೂ ಹೂಗಳು ತುಂಬ ಚೆನ್ನಾಗಾಗಿದ್ದಾವೆ ಫ್ರೆಂಡ್ಸ್. ಇದು ತುಂಬ ಹೂಗಳಿದೆ ನೋಡಿ, ಇನ್ನೂ ಮೊಗ್ಗಿದೆ, ಈ ಹೂ ಬಿಡ್ತಾ ಇದೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಇದರಲ್ಲಿ. ಹಾಗೆ ಇದರಲ್ಲಿ ಈ ಇದು ಕೋರಿಯಾಪ್ಸಿಸ್, ಇದು ಯೆಲ್ಲೋ ಕಲರ್ ಫ್ಲವರ್ ಬರುತ್ತೆ, ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಫ್ರೆಂಡ್ಸ್. ಇದು ಇದು ಬೀಜ ಒಣಗಿದೆ, ಇದನ್ನು ನಾನು ಕಟ್ ಮಾಡಿ ತಕ್ಕೊತೀನಿ. ಇದನ್ನು ಒಂದಿಷ್ಟು ಜನ ಕೇಳಿದರು, ಇದನ್ನು ನಾನು ಕಳಿಸಿದ್ದೀನಿ.
ಇದು ಹೂ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್ ನೋಡೋದಕ್ಕೆ. ವಿಡಿಯೋನಲ್ಲಿ ನಿಮ್ಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಮೊಗ್ಗಿದೆ, ಬಂದರೆ ಮೂರು ನಾಲ್ಕು ಮೊಗ್ಗು ಬರುತ್ತೆ, ಆ ರೀತಿಯಾಗಿ ಅರಳ್ಕೊಳುತ್ತೆ ಇದು. ಹಾಗೆ ಇಲ್ಲಿ ಈ ಯೆಲ್ಲೋ ಕಲರ್ದು ಸೀಡ್ಸ್ ಎಲ್ಲ ರೆಡಿಯಾಗಿದೆ ನೋಡಿ. ನಮ್ಮೂರಲ್ಲಿ ಮಳೆನೇ ಇಲ್ಲ ಫ್ರೆಂಡ್ಸ್ ಈ ಸರಿ, ಆ ಥರ ಆಗಿದೆ ನೋಡಿ. ಇದೆಲ್ಲ ಒಣಗಿಬಿಟ್ಟು ಸಿಡ್ದೋಗ್ಬಿಟ್ಟಿದೆ, ನಾನು ನಿನ್ನೆ ನೋಡಿಲ್ಲ ಅಲ್ಲ, ಹಿಂಗಾಗಿ ಸಿಡ್ದೋದ್ರೆ ಕೆಳಗಡೆ ಬಿದ್ದಿರುತ್ತೆ. ಮತ್ತೆ ನಾನು ಪಾಟ್ಗೆ ಹಾಕ್ತೀನಿ ಅದನ್ನು, ಯಾವುದನ್ನು ವೇಸ್ಟ್ ಮಾಡಲ್ಲ. ಮತ್ತು ಪಾಟಲ್ಲಿ ಗ್ರೋ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ತೆಗ್ದಿಟ್ಕೊತೀನಿ ನಾನು. ಹಾಗೆ ನೋಡಿ ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಇಲ್ಲೊಂದು ಯೆಲ್ಲೋ ಕಲರ್ ಬಲ್ಬ್ ಇದೆ, ಇದನ್ನು ಸಪ್ರೇಟ್ ಮಾಡಬೇಕು. ಬಟ್ ಆವಾಗ ನಂಗೆ ಗೊತ್ತಾಗಲಿಲ್ಲ, ನಾನು ಬೀಜ ಎಲ್ಲ ತೊಗೊಂಡು ಬಂದು ತೊಗೊಂಡು ಬಂದು ಇದರಲ್ಲಿ ಹಾಕಿದೆ. ಈಗ ಅನ್ನಿಸ್ತಿದೆ ಸ್ವಲ್ಪ ಸಪ್ರೇಟಾಗಿ ಹಾಕಬೇಕಿತ್ತು ಅಂತ. ಯಾಕಂದರೆ ಈ ಬಲ್ಬ್ಸು ಬೇಗ ಬರಲ್ಲ ಫ್ರೆಂಡ್ಸ್ ಇದು, ಯಾಕಂದರೆ ಗಟ್ಟಿಯಾಗಿರುತ್ತೆ, ಅಷ್ಟು ಬೇಗ ಅದು ಬಲ್ಬ್ ಕಿತ್ಕೊಂಬರಲ್ಲ. ನೋಡಬೇಕು, ಮೆಲ್ಲಗೊಂದು ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಇವತ್ತು ನನ್ನ ಗಾರ್ಡನಲ್ಲಿ ಹೊಸ ಹೂವು ನೋಡಿ, ಈ ಕಲರ್ ಹೂವು ಬಂದಿದೆ. ನಾನು ಆ್ಯಕ್ಚುಲಿ ಇದನ್ನು ಪಿಂಕ್ ಅಂತ ಹೇಳಿ ತೊಗೊಂಡು ಬಂದಿದ್ದು. ನಾನು ಪಿಂಕ್ಗೋಸ್ಕರ ಅವರು ನರ್ಸರಿಗೆ ಹೋಗಿದ್ದೆ, ಗೌರ್ಮೆಂಟ್ ನರ್ಸರಿನಲ್ಲಿ ತಂದಿದ್ದಿದ್ದನ್ನು. ಅವರು ಪಿಂಕ್ ಇದೆ ಅಂತ ಹೇಳಿ ಕೊಟ್ಟರು, ಬಟ್ ಈ ಕಲರ್ ಇದೆ ಇದು, ಪರವಾಗಿಲ್ಲ. ದಾಸವಾಳ ತುಂಬ ಚೆನ್ನಾಗಿದೆ, ಗುಚ್ಚು ದಾಸವಾಳ ಇದು. ಇನ್ನೂ ಎರಡು ಮೊಗ್ಗು ಬರ್ತಾ ಇದೆ. ನನಗೆ ಪಿಂಕ್ ಬೇಕಾಗಿದೆ, ಪಿಂಕ್ ಸಿಗ್ತಾನೇ ಇಲ್ಲ. ನಾವು ಹೋದಾಗ ಹೂವು ಅರಳಿದ್ರೆ ಅದನ್ನು ನೋಡಿಬಿಟ್ಟು ತೊಗೊಂಬರೋದಕ್ಕೆ ಒಳ್ಳೆಯದು. ನಾನು ಅಲ್ಲಿ ಎರಡು ಸಾರಿ ಹೋಗಿದ್ದೀನಿ, ಎರಡು ಸಾರಿ. ಒಂದು ಸಾರಿ ವೈಟ್ ಕೊಟ್ಟರು ಅವರು, ಒಂದು ಸಾರಿ ಇದನ್ನು ಕೊಟ್ಟರು. ಆದರೂ ಇರಲಿ, ದಾಸವಾಳ ಪೂಜೆಗೆಲ್ಲ ಚೆನ್ನಾಗಾಗತ್ತೆ ಅನ್ನೋಕ್ಕೋಸ್ಕರ ತೊಗೊಂಡು ಬಂದೆ ನಾನು. ಇದು ಕಲರ್ ಚೆನ್ನಾಗಿದೆ. ಕೆಂಪದಾದರೆ ಸ್ವಲ್ಪ ಬೇಜಾರಾಗ್ತೈತಿ, ಯಾಕಂದರೆ ಗುಚ್ಚು ದಾಸವಾಳ ನನ್ನ ಹತ್ರ ಕೆಂಪು ಎರಡಿದೆ, ಅದಕ್ಕೋಸ್ಕರ. ಇದಕ್ಕೂ ಕೂಡ ನಾನು ಒಂಚೂರು ನೀರು ಹಾಕಿ ಇವತ್ತು ರೆಡಿ ಮಾಡ್ಕೊತೀನಿ. ನಾನು ನರ್ಗಿಸ್ ಬಲ್ಬ್ ತಂದಿರೋದನ್ನು ನಿನ್ನೆ ವಿಡಿಯೋ ತೋರಿಸಿದ್ದೆ, ಆನ್ಲೈನಲ್ಲಿ ತರಿಸಿದ್ದು. ಅದನ್ನು ಇದಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೇ ಹಾಕ್ಕೊಂಬಿಡ್ತೀನಿ ನಾನು ಅದನ್ನು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.